Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ದರ್ಶನ್ ಅವರು ಎಲ್ಲಾದರೂ ಯಾವುದಾದ್ರೂ ಜಾಗದಲ್ಲಿ ಕುದುರೆಗಳ ಜೊತೆ ಇದ್ದಾರೆ ಅಂದರೆ ನಮ್ಗೆ ಅನ್ಸೋದೇ ಅವ್ರ ಫಾರ್ಮ್ ಹೌಸ್ ಅಂತ. ಯಾಕಂದರೆ ಯೂಶ್ವಲಿ ಎಲ್ಲರ ಮನೆಯಲ್ಲೂ ಯಾರೂ ಆ ಥರ ಕುದುರೆಗಳನ್ನ ಇಟ್ಕೊಳ್ಳಲ್ಲ ಅಲ್ಲ. ಹಾಗಾಗಿ ನಮ್ಗೆ ಆಬ್ವಿಯಸ್ಲಿ ದರ್ಶನ್ ಅವ್ರ ಫಾರ್ಮ್ ಹೌಸ್ ಅಂತಲೇ ಅನಿಸ್ಬಿಡತ್ತೆ. ಸ್ವಲ್ಪ ದಿನದ ಹಿಂದೆ ಈ ಜಾಗದ್ದು ಎಷ್ಟೊಂದು ಫೋಟೋಸ್ಗಳು ಸೋಷಿಯಲ್ ಮೀಡ್ಯಾದಲ್ಲಿ ಹರಿದಾಡ್ತಾ ಇತ್ತು. ಆವಾಗಲೂ ನಾನು ಅಂದ್ಕೊಂಡಿದ್ದಾಗೇ ಮೋಸ್ಟ್ಲಿ ದರ್ಶನ್ ಅವ್ರ ಫಾರ್ಮ್ ಹೌಸೇ ಇರಬೇಕು ಇದು ಅಂತ. ಬಟ್ ಇವಾಗ ಗೊತ್ತಾಗ್ತಾ ಇದೆ ಅದು RT stud farm house ಅಂತ. ಎಲ್ಲಿರೋದು ಅಂದರೆ ಪುಣೆ ಹತ್ರ ಎಲ್ಲೋ ಬರುತ್ತೆ ಇದು. ದರ್ಶನ್ ಅವರು ಹೋಗಿ ಅಲ್ಲಿ ವಿಸಿಟ್ ಮಾಡಿದ್ದಾರೆ. ನೋಡಿ, ಎಕ್ಸಾಕ್ಟ್ಲಿ ಈ ಫೋಟೋ ನೋಡ್ತಾ ಇದ್ದರೆ ನನಗಂತೂ ಅವ್ರ ಫಾರ್ಮ್ ಹೌಸ್ ಅಂತಲೇ ಅನಿಸುತ್ತೆ. ಸೊ ಏನಕ್ಕೆ ಹೋದರು ಏನು ಅಂತ ಕೇಳಿದ್ರೆ ನಿಮಗೂ ಗೊತ್ತು ಅವ್ರಿಗೆ ಪ್ರಾಣಿಗಳು ಅಂದರೆ ಸಖತ್ ಪ್ರೀತಿ ಅಂತ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಕುದುರೆಗಳನ್ನ ನೋಡೋಕ್ಕೆ ಹೋಗಿರ್ಬೋದು, ಅಥವಾ ಪರ್ಚೇಸ್ ಮಾಡೋಕ್ಕೆ ಹೋಗಿರ್ಬೋದು, ಅಥವಾ ಅವ್ರ ಮೂವಿ ಶೂಟಿಂಗ್ಗೆ ಅಂತ ಏನಾದರೂ ಅದಕ್ಕೆ ಅಂತ ಏನಾದರೂ ನೋಡೋಕೆ ಹೋದ್ರಾ ಗೊತ್ತಿಲ್ಲ, ಏನಾದರೂ ಇರ್ಬೋದು ಪಾಸಿಬಿಲಿಟೀಸ್. ಅವ್ರ ಮೂವಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರಿಗೆ ಪ್ರಾಣಿಗಳು ಅಂದರೆ ಪ್ರೀತಿ. ಹಾಗಾಗಿ ಹೇಗೆ ಸಾಕ್ತಾ ಇದ್ದಾರೆ, ಹೇಗಿದೆ, ಅಲ್ಲಿ ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ ಆ ಥರ ನೋಡಿರ್ಬೋದಾ ಗೊತ್ತಿಲ್ಲ, ಅಥವಾ ಮನೆಗೆ ಒಂದೆರಡು ಕರ್ಕೊಂಬರೋಣ ಅಂತ ಹೋಗಿದ್ದಾರಾ ಗೊತ್ತಿಲ್ಲ. ಎನಿವೇ, ಎಲ್ಲರ ಆಲೋಚನೆ ಒಂದು ಕಡೆ ಆದರೆ ದರ್ಶನ್ ಅವ್ರದ್ದು ಆಲೋಚನೆನೇ ಇನ್ನೊಂದು ಕಡೆ ಅಂತ ಹೇಳ್ಬೋದು. ಆರ್ಟಿಸ್ಟ್ ಅಟ್ ಫಾರ್ಮ್ ಹೌಸ್ ಇದೆಯಲ್ಲ, ಆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ವೀಡಿಯೋಸ್ನ ಹಾಕಿದ್ದಾರೆ. ಅವ್ರು ಏನಂತ ಹಾಕಿದ್ದಾರೆ ಅಂದರೆ, south super star mister Darshan Thoogudeepa Srinivas ಅವರು ನಮ್ಮ ಫಾರ್ಮ್ ಹೌಸ್ಗೆ ಬಂದಿದ್ದರು, ಗೆಸ್ಟಾಗಿ ಬಂದಿದ್ದರು, ನಮಗೆ ಖುಷಿ ಆಗ್ತಾಯಿದೆ ಅವ್ರು ಬಂದು ವಿಸಿಟ್ ಮಾಡಿದ್ದು ಅಂತ ಹಾಕಿದ್ದಾರೆ. ಏನು ಅಂತ ಎಲ್ಲ ಅಲ್ಲೆಲ್ಲ ಹಾಕಿಲ್ಲ, ಗೆಸ್ಟ್ ಅಂತ ಹಾಕಿದ್ದಾರೆ ಅಷ್ಟೇ ಗೊತ್ತು ನನಗೆ. ಎನಿವೇ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.